ನಮ್ಮ ಮುಕುಲ್ ರೋಹಟ್ಗಿಯವರು ಅದಕ್ಕೆ ಅಟೆಂಡ್ ಆಗ್ತಾರೆ. ಅಟೆಂಡ್ ಆಗಿ ಅವ್ರು ಏನು ಹೇಳ್ತಾರೆ, ಸ್ಟೇಟ್ಮೆಂಟ್ ಮಾಡ್ತಾರೆ. The impugned orders of date 27/03/2023 shall not be implemented till the next of hearing. Next hearing ಎಲ್ಲಿನೂ ನಾವು ಒಟ್ಟೆ ನಾವು ಇಂಪ್ಲಿಮೆಂಟ್ ಮಾಡೋದಂತ ಹೇಳಿಲ್ಲ. ನೆಕ್ಸ್ಟ್ ಹಿಯರಿಂಗ್ವರೆಗೆ. He further submits that earlier regime relating to reservation which notification dated 33/2002 will continue to hold the filed till the next date of hearing. ಅಧ್ಯಕ್ಷರೇ, ನಾವು ಮಾಡೋದಿಲ್ಲ, ಹಂಗೆ ಮಾಡ್ಯಾರ, ಸುಪ್ರೀಂ ಕೋರ್ಟ್ನಲ್ಲಿ ಇವ್ರು ಬರೆದು ಕೊಟ್ಟಾರ. ಇದನ್ನ ರಾಜ್ಯದ ಮುಖ್ಯಮಂತ್ರಿಗಳು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಇವತ್ತು ಕೌನ್ಸಿಲ್ನಲ್ಲಿ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳು, 2 ಏಕೆ ಸಂವಿಧಾನದಲ್ಲಿ ಮಾನ್ಯತೆ ಇಲ್ಲ. ಹಾಗಾದ್ರೆ 4% ಯಾವುದು ಸಂವಿಧಾನ ಮಾನ್ಯತೆ ಇದೆಯಾ? ಸಂವಿಧಾನದಲ್ಲಿ ಮಾನ್ಯತೆ ಇದೆಯಾ? ಯಾಕೆ ಲಿಂಗಾಯತರ ಬಗ್ಗೆ ಇಟ್ಟು ದ್ವೇಷ? ಯಾಕೆ ಇಟ್ಟು ಒಕ್ಕಲಿಗರ ಬಗ್ಗೆ ದ್ವೇಷ? ಯಾಕೆ ಹಿಂದುಳಿದವ್ರ ಬಗ್ಗೆ ದ್ವೇಷ? ನೀವು ಒಂದೇ ವರ್ಗವನ್ನು ಖುಷಿ ಪಡಿಸ್ತೀರಾ. ಈ ರಾಜ್ಯದ ಮೇಲೆ ಮೊದಲು ಮುಸ್ಲಿಮರ ಅಧಿಕಾರ ಇದೆ, ಏನಿಲ್ಲ ಅರ್ಥ? ದೇಶದ ಹಿಂದಿನ ಪ್ರಧಾನಮಂತ್ರಿ ಹೇಳ್ತಾರೆ ಮನಮೋಹನ್ ಸಿಂಗ್ರು. ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳೆಂದ್ರೇನು? ಅವ್ರಿಗೆ ಈ ದೇಶದಲ್ಲಿ ಹಕ್ಕೇ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ ಬರೇ ಮುಸಲ್ಮಾನ್ ಮುಸಲ್ಮಾನ್ ಅವರು.
ಸಭಾಧ್ಯಕ್ಷರೇ, ಮಾತಾಡ್ತೀವಿ ಬಿಡ್ರಿ. ಏನ್ ಸಿಎಂ ಬಗ್ಗೆ ಏನ್ ಬೇಕಿದ್ ಮಾತಾಡ್ಬಿಡ್ಬೋದು ಅವ್ರು? ಏನ್ ಹಿಂದೂಗಳು ಇರೋದಿದ್ದಾರೆ?
ಸಿಎಂ ಹೇಳಿದೆ,
ಸುಮ್ಮನೆ ಕುತ್ಕೊಳ್ರಿ. ಏನ್ ಬೇಕಿದ್ ಸುಮ್ಮನೆ ಮಾತಾಡ್ತೀರಿ?
ನೀ ಸುಮ್ಕೊಂಡು,
ಏನ್ ಸುಮ್ಮನೆ ಬೇಕಿದ್ ಏನ್ ಮಾತಾಡ್ತೀರಿ? ಏನ್ what is it?
ನೀ ಸುಮ್ಕೊಂಡು,
ಏನು ಹಿಂದೂಗಳು ಸಿಎಂ ಹಿಂದೂಗಳು ಇರೋದ್ಯಾ?
ನೀ ಯಾವ
ಅಲ್ರಿ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ಮನೆ ಮಾತಾಡ್ಬೇಡ್ರಿ ಹಂಗೆ. ಏನ್ ಅಗ್ಲಾಲ ಹಿಂದೂಗಳು ಮಾತಾಡ್ತೀರ ಅಗ್ಲಾಲ?
ನೀ ಯಾವ ಮಾತಾಡೋ?
ಯಾರು ಸಿಎಂ ಹಿಂದೂಗಳು ಇರೋದ್ಯಾ? ಅಲ್ಲ, ಸಿಎಂ ಹಿಂದೂಗಳು ಇರೋದೇನ್ರಿ? ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗೆ? ಯಾರು ಸಿಎಂ ಹಿಂದೂಗಳು ಇರೋದಂತ ಹೆಂಗೆ ಹೇಳ್ತೀರಿ ನೀವು?
ನೀ ಯಾರು?
ಸುಮ್ಮನೆ ಏನ್ ಬೇಕಿದ್ ಮಾತಾಡ್ಬಿಡುದಾ?
ಪದೇ ಪದೇ ಇದ್ದು ಪ್ರೂವ್
ಮಾತಾಡಿದ್ರೆ ಸರಿಯಾಗಿ ಮಾತಾಡ್ರಿ. ಮಾತಾಡಿದ್ರೆ ಹಿಂದೂಗಳು ಇರೋದು, ಹಿಂದೂಗಳು ಇರೋದು ಅಂತ ಹೇಳಿ ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ. ಹಿಂದೂಗಳು ಇರೋದು ಯಾಕೆ ಮಾತಾಡ್ತೀರಿ? ಯಾರು ಹಿಂದೂಗಳು ಇರೋದು? ಹಂಗೆ ಹೇಳ್ತಾರೆ ಅವರು. ತೆಗಿರೋ ರೆಕಾರ್ಡ್ ತೆಗಿ ಅಧ್ಯಕ್ಷ, ಆ ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿಬೇಕದು, ರೆಕಾರ್ಡ್ ತೆಗಿರೋದು. ಸುಮ್ಮನೆ ಏನ್ ಬೇಕಿದ್ ಮಾತಾಡುದ?
ಮಾನ್ಯ ಸಭಾಧ್ಯಕ್ಷರೇ, ಇಷ್ಟೊತ್ತು ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು ಯತ್ನಾಳ್ ಸಾಹೇಬ್ರು ಡೈವರ್ಷನ್ ಕೊಡ್ಬೇಡಿ, ಡೈವರ್ಷನ್ ಕೊಡ್ಬೇಡಿ.
ತೆಗಿ ರೆಕಾರ್ಡ್ ತೆಗಿರೋದು. ಮಾತಾಡಿದ್ರೆ ಹಿಂದೂಗಳು ಯಾರು ಮಾತಾಡಿದ್ರೆ ಹಿಂದೂಗಳು ಇರೋದು. ಮಾತಾಡ್ರಿ, ರಿಸರ್ವೇಶನ್ ಬಗ್ಗೆ ಮಾತಾಡ್ರಿ, ರಿಸರ್ವೇಶನ್ ಬಗ್ಗೆ ಕೇಳ್ರಿ.
ಮುಖ್ಯಮಂತ್ರಿ ಹಂಗ್ ಮಾಡಿದ್ರು, ಮುಖ್ಯಮಂತ್ರಿ ಹಿಂಗ್ ಮಾಡಿದ್ರು, ಏನ್ ಮಾಡ್ಬೇಕಂತ ಮುಖ್ಯಮಂತ್ರಿ ಏನ್ ಮಾಡ್ಬೇಕು ಹೇಳು.
ಸುಮ್ಮನೆ ಹಿಂದೂಗಳು ಇರೋದು ಕೇಳ್ಬೇಡಿ. ಸುಮ್ಮನೆ ಕುತ್ಕೊಳ್ರಿ, ಮಾತಾಡ್ತೀರಲ್ಲ.
ಒಂದೇ ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಇರೋದು, ಸುಮ್ಮನೆ ಹಿಂದೂಗಳು ಇರೋದು.
ಯತ್ನಾಳ್ ಸಾಹೇಬ್ರೆ, ನೀವು ಈ ತರ
ಏ ಬೇರೆ
ಈ ದೇಶದ
ಆಮೇಲೆ.
ಹಿಂದೂಗಳ
ಹಿಂದೂಗಳು ವಿರೋಧಿ ಮಾತಾಡ್ತಾರೆ, ಹಿಂದೂಗಳು ವಿರೋಧಿ.
ಮಾಡ್ತಾ ಇದ್ದೀರಾ, ಎಲ್ಲೆಲ್ಲ ಎಲ್ಲೆಲ್ಲ ಓದ್ತಾ ಇದ್ದೀರಾ?
ಹಿಂದೂಸ್ತಾನ ಇದು.
ಅವ್ರಿಗೆ ಸ್ವಲ್ಪ ಪಾಕಿಸ್ತಾನ
ನಾವು ಹಿಂದೂಗಳ ಪರವಾಗಿ ಮಾತಾಡೋರೆ, ನಾವು ಛತ್ರಪತಿ ಶಿವಾಜಿ ಬಗ್ಗೆ ಮಾತಾಡೋರೆ, ನಾವು ಜಗಜ್ಯೋತಿ ಬಸವೇಶ್ವರ ಬಗ್ಗೆ
ನೀವು ಪಾಕಿಸ್ತಾನ ನೀವು ಸುಮ್ಮನೆ ಮಾತಾಡ್ಬೇಡಿ. ಸಾಕ್ ನೋಡಿ ಕುತ್ಕೊಳ್ರಿ.
ಹೇಳು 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 ಹೇಳು.
ಒಂದ್ ದಿವಸ ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಆಗ್ಲಿ.
ಅಧ್ಯಕ್ಷರೇ,
ಸಂಪೂರ್ಣ ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ರಿ.
ಕರ್ತನ್ ಸಕ್ರಿಯದು.
ಏನ್ ಏನ್ ಆಗಿತ್ತು ಅಂತ
ರೇ, ಕರ್ತನ್ ಸಕ್ರಿಯದು.
ಮೀಸಲಾತಿ ಬಗ್ಗೆ ಏನ್
ಮೀಸಲಾತಿ ಬಗ್ಗೆ ಮಾತಾಡ್ರಿ.
ಮಾಡಬೇಡಿ.
ಚರ್ಚೆ
ಸುಮ್ಮನೆ ಹಿಂದೂಗಳು ವಿರೋಧಿ, ಹಿಂದೂಗಳು ವಿರೋಧಿ.
ಏನ್ ಏನ್ ಬೇಕಾದ್ರೆ ಮಾತಾಡೋದೇನ್ರಿ ಸಭೆನಲ್ಲಿ?
ಏನ್ ಮಾತಾಡ್ತೀಯ? ಸುಮ್ಮನೆ ಮಾತಾಡೋದ?
ಏನ್ರಿ ಇದು?
ಸುಮ್ಮನೆ ಕುತ್ಕೊಳ್ರಿ.
ಇರ್ರಿ
ಬರೀ ಹಂಗೆ ಮಾತಾಡ್ರಿ ಸಾಯಂಕಾಲವರೆಗೆ.
ಯೋಗ್ಯತೆ ಗೊತ್ತಾಗ್ತದೆ ಮಾತಾಡ್ಬೇಕು.
ಹಿಂದೂಗಳು ವಿರೋಧಿ, ಹಿಂದೂಗಳು ವಿರೋಧಿ. ಬಾರಿ ಹಿಂದೂಗಳು ನೀವು ಸೌಕರ್ಯ ಮಾಡ್ಬಿಡ್ರಿ ಬಿಡ್ರಿ.
ಏನ್ ಏನ್ ಅಂತ ತಿಳ್ಕೊಂಡಿದ್ದೀರಿ ನೀವು? ಬಾಯಿ ನೀವು
ಎಲ್ಲ ಹಿಂದೂಗಳು ನೀವೇ ಸೌಕರ್ಯ ಮಾಡ್ಬಿಡ್ರಿ.
ಮಾಡಿದ್ರು
ಮಾತಾಡ್ರಿ, ಹಿಂದೂಗಳು ವಿರೋಧಿ ಅಂತ ಇದು
ಏನು
ಒಂದ್ ಜಾತಿ
ಮಾತಾಡ್ಬೇಡ್ರಿ. ಹಿಂದೂಗಳ ಬಗ್ಗೆ ಮಾತಾಡ್ರಿ.
ಹುಲಿ ಅಂತ ತಿಳ್ಕೊಂಡವೇನೋ ಜನ ನಿಮ್ಮನ್ನ.
ಯಾವ್ದು ಒಂದ್ ಜಾತಿ ಒಂದ್ ಕೋಮು, ಯಾವ್ದು ಒಂದ್ ಜಾತಿ ಒಂದ್ ಕೋಮು.
ಸ್ವಲ್ಪ ನಿಮ್ ವಯಸ್ಸಿನ ತಕ್ಕ ಮಾತಾಡ್ಬೇಕು.
ಕಿತ್ತಾಳು.
ಏನ್ ರೇ
ಸರ್ ಯತ್ನಾಳ್ ಸಾಹೇಬ್ರೆ,
ರೇ ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ 10% ಮಾತಾಡ್ರಿ ನೋಡೋಣ ನೀವು.
ವಿಜಯಾನಂದ್ ಮಾತಾಡ್ಬೇಕಾದ್ರೆ ಇದೇ ವಿಚಾರ ಮಾತಾಡ್ಬೇಕು.
ಮಾತಾಡ್ರಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ಅಂದ್ರೆ 10% ಎಕನಾಮಿಕಲಿ ಮಾತಾಡ್ರಿ.
ವಿಜಯಾನಂದ್ ಹೇಳ್ಬೇಕಾದ್ರೆ ಹೇಳಿದ್ರಿ, ಈಗ ಡೈವರ್ಟ್ ಯಾಕೆ?
10% ಅಂದ್ರೆ ಮಾತಾಡ್ರಿ.
ಲಾಠಿ ಪ್ರಹಾರದ ಬಗ್ಗೆ ಮಾತಾಡಿ. ಮೀಸಲಾತಿ ಬಗ್ಗೆ ಈಗ
ರೇ, ಕರ್ತನ್ ತೆಗಿಬೇಕು ಅಧ್ಯಕ್ಷ.
ಹಿಂದೂ ವಿರೋಧಿ ಅಂತ ಹೇಳಿದಾರ
ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳಿ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ
ಅಧ್ಯಕ್ಷ? ಏನ್
ರೇ, ಕರ್ತನ್ ತೆಗಿರೋದು ಅಧ್ಯಕ್ಷ, ಕರ್ತನ್ ತೆಗಿಸ್ರಿ.
ಹೇಳಿ, ಹೇಳಿ. ಆ ಕಡೆ ಹೇಳಿ.
ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ಮಾತಾಡ್ರಿ ನೀವು.
ಸುಮ್ಮನೆ ಹೇಳಿದ್ದೆಲ್ಲ ಹೇಳಿದ್ದೆಲ್ಲ ಕರೆಕ್ಟ್, ಹೇಳಿದ್ದೆಲ್ಲ ಸರಿನೇ.
ಮಾತಾಡ್ರಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಬಗ್ಗೆ ನೀವು. ತಂದ್ರಲ್ಲ 10%.
ಆ ಪೊಲೀಸ್ ಹಂಗ್ ಮಾಡ್ದ, ಈ ಪೊಲೀಸ್ ಹಿಂಗ್ ಮಾಡ್ದ, ಪೊಲೀಸರು ಹೊಡೆದ್ರು. ಸಭಾಧ್ಯಕ್ಷ, ಈಗ ವಿಜಯಾನಂದ ಮಾತಾಡಿದ್ರೆ ಮಾಡ್ತೀರಾ?
ಏ ಮೀಸಲಾತಿ ಬಗ್ಗೆ ಚರ್ಚೆ ಮಾಡೋಣ ಇಡ್ರಿ, ಒಂದ್ ದಿವಸ ಚರ್ಚೆ ಮಾಡೋಣ.
ಇವ್ರು ಏನ್ ಬೇಕಾ ಮಾತಾಡ್ಬೋದು ಹಂಗಾದ್ರೆ?
ಯಾರ್ಯಾರು ಅನ್ಯಾಯ ಇದೆ ಏನ್ ಹೇಳ್ತೀವಿ ನಾವು.
ಅವ್ರು ಹೇಳಿ ಫಸ್ಟ್.
ರವಿ ಕೂತ್ಕೊಳ್ಳಿ.
ಮಾತಕ್ ಮುಂಚೆ ಮಾತಾಡಿದ್ರೆ.